ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಗುರುವನ್ನರಿಯುವುದು ಸುಲಭವಲ್ಲ. ಸಖರಾಯ ಪಟ್ಟಣದ ಗುರುನಾಥರನ್ನು ಕಾಣಲು ಬರುವ ಪರ ಊರಿನವರು ತಮ್ಮ ಕಷ್ಟಗಳನ್ನು ನಿವೇದಿಸಿಕೊಂಡು ನಂತರ ಸುಖ ಪಡೆದು ಗುರುವಿಗೆ ನಮಿಸಿ ಹೊರಡುವುದು. ಕೆಲವರು ನಿರಂತರ ಗುರುವಿನೊಡನೆ ಒಡನಾಟವಿಟ್ಟುಕೊಳ್ಳುವುದು ಸಹಜ. ಆದರೆ ಗುರುನಾಥರು ಅದೆಷ್ಟು ಜನಕ್ಕೆ ಅರ್ಥವಾಗಿದ್ದರೋ ತಿಳಿಯದು. ಅವರಿರುವ ಅತಿ ಸರಳ ರೀತಿಯನ್ನು ಕಂಡರೆ ಒಂದು ಪಂಚೆಯಷ್ಟೇ, ಮೇಲೊಂದು ಅಂಗವಸ್ತ್ರ, ಕಾಲಿಗೆ ಚಪ್ಪಲಿ ಹಾಕಿದರೆ ಹಾಕಿದರು, ಇಲ್ಲದಿದ್ದರೆ ಇಲ್ಲ. ಈ ರೀತಿಯಲ್ಲಿ ಗುರುನಾಥರಿರುತ್ತಿದ್ದುದು ಡಾಂಬಿಕತೆಯಾಗಲಿ ಅದ್ಧೂರಿತನವಾಗಲಿ ಗುರುನಾಥರಿಗೆ ಸುತಾರಾಂ ಬೇಕಿರಲಿಲ್ಲ. ಅವರೊಂದು ಬಹುದೊಡ್ಡ ಶ್ರೀಮಂತ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿದ್ದರೂ ಶ್ರೀಮಂತಿಕೆಯ ಸೋಂಕು ಅವರಿಗಿರಲಿಲ್ಲ. ಶ್ರೀಮಂತನೆಂದರೆ ಬೀಗುವುದಕ್ಕಲ್ಲವಯ್ಯ, ನೋವಿನಲ್ಲಿರುವವರಿಗೆ ಸಹಾಯ ಮಾಡಲು ಎಂದು ಅವರು ಪದೇ ಪದೇ ಅನ್ನುತ್ತಿದ್ದರು. ಅವರ ಬಾಯಿಂದ ಅನೇಕ ಆಣಿಮುತ್ತುಗಳು, ಜೀವನ ಯೋಗ್ಯ ನುಡಿಗಳು ಬಂದರೂ ಅದೆಷ್ಟು ಜನ ಅರ್ಥ ಮಾಡಿಕೊಂಡಿದ್ದರೋ. ಅವರ ಸರಳತೆ, ಸ್ನೇಹಪ್ರಿಯತೆ, ತಮಗಿಷ್ಟವಾದವರ ಜೊತೆ ಯಾವಾಗಲೆಂದರೆ ಅವಾಗ ಬಂದು ಹೋಗುವುದು, ಆಶೀರ್ವದಿಸುವುದು, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯವಾದ ಮಾತುಗಳೇ. ಹೀಗೆ ಗುರುನಾಥರ ನಿಕಟ ಸಂಪರ್ಕದಲ್ಲಿದ್ದ ನೀಲಕಂಠರಾಯರಿಗೆ ಗುರುನಾಥರು ಒಮ್ಮೆ ಸಿಕ್ಕಾಗ ಅವರು ಪದೇ ಪದೇ ಗುರುದರ್ಶನ ಪಡೆದವರು. ಗುರುನಾಥರು ಅವರ ಮನೆಗೆ ಅನೇಕ ಸಾರಿ ಬರುತ್ತಿದ್ದರು. ಬಾರಯ್ಯ, ನಾಡಿದ್ದು ಮಗಳ ಮದುವೆ ಇದೆ, ಮತ್ತೆ ತಪ್ಪಿಸಬಾರದು, ಖಂಡಿತ ಬರಬೇಕು ಎಂದರು. ಪ್ರೀತಿಯಿಂದ ಆಮಂತ್ರಣ ನೀಡಿದರು. ನಾಡಿದ್ದು ಮಗಳ ಮದುವೆ ಇದೆ, ಇವರು ನೋಡಿದರೆ ಹೀಗೆ ಎಲ್ಲೆಂದರಲ್ಲಿ ಇನ್ನೂ ತಿರುಗಾಡುತ್ತಿದ್ದಾರೆ, ಮದುವೆ ಅದು ಹೇಗೆ ಆಗುತ್ತೋ, ನಾವು ಒಂದಿಷ್ಟು ಹಣ ತೆಗೆದುಕೊಂಡು ಹೋಗಿ ಸಹಾಯ ಮಾಡಬೇಕು, ಮನೆ ಕಡೆಯವರಿಗೆ ಅದೆಷ್ಟು ಜವಾಬ್ದಾರಿ ಇದೆಯೋ, ಹೇಗಾದರಾಗಲಿ ಒಂದಿಷ್ಟು ಹಣ ಒಯ್ಯುವುದು ಒಳಿತು ಎಂದು ಮಾತನಾಡಿಕೊಂಡ ನೀಲಕಂಠರಾಯರು ಹಾಗೂ ಅವರ ಸಹೋದರರು ಮದುವೆಗೆ ಒಂದು ದಿನ ಮುಂಚೆಯೇ ತೀರ್ಥಹಳ್ಳಿಗೆ ಬೆಳಿಗ್ಗೆಯೇ ಭದ್ರಾವತಿಯಿಂದ ಪ್ರಯಾಣಿಸಿದರು. ದೇವಸ್ಥಾನದಲ್ಲಿ ಮದುವೆ ಎಂದು ತಿಳಿದ ಇವರ ಭಾವನೆಯೇ ಬೇರೆಯಾಗಿತ್ತು. ಬಸ್ಸಿನಿಂದಿಳಿದವರೇ ಹೋಟಲಿನಲ್ಲಿ ತಿಂಡಿ ತಿಂದರು. ಏಕೆಂದರೆ ಮದುವೆ ಮನೆಯಲ್ಲಿ ತಮಗೇನು ಸಿಗುತ್ತದೆಂಬ ಭರವಸೆಯಿಲ್ಲ. ರಸ್ತೆಯಲ್ಲಿ ಸಿಕ್ಕ ಗುರುಗಳು, ಓಹೋ ಬಂದು ಬಿಟ್ಟಿರಲ್ಲ, ದೇವಸ್ಥಾನಕ್ಕೆ ಹೋಗಿ, ನಾನೀಗ ಬರುತ್ತೇನೆಂದು ಎತ್ತಲೋ ನಡೆದರು. ಮದುವೆಯ ಮಂಟಪದೊಳಗೆ ಹೋದ ಇವರು ಮೊದಲು ಸಾಗಿದ್ದು ಸ್ಟೋರ್ ರೂಮಿಗೆ. ಅಲ್ಲಿರುವ ವಸ್ತುಗಳ ರಾಶಿ ರಾಶಿ ಕಂಡು ದಂಗಾಗಿ ಹೋದರು. ಆ ಇಬ್ಬರು ಅಷ್ಟೊತ್ತಿಗೆ ಅಲ್ಲಿರುವುದು ಸಾಲದೆಂದು ಒಂದು ಲಾರಿಯಲ್ಲಿ ವಸ್ತುಗಳು ಬಂದವು. ಆಗಿನ ಕಾಲದಲ್ಲಿ ಮದುವೆಯ ಛತ್ರವನ್ನು ಅತ್ಯಂತ ಅದ್ಧೂರಿಯಿಂದ ಸಿಂಗರಿಸಲಾಗಿತ್ತು. ಮದುವೆಯ ಮನೆಯಲ್ಲಿ ತಯಾರಾಗುತ್ತಿದ್ದ ಭಕ್ಷ್ಯ ಭೋಜ್ಯಗಳ ತಯಾರಿ ನೋಡಿದ ಈ ಅಣ್ಣ ತಮ್ಮಂದಿರು ಆಶ್ಚರ್ಯಚಕಿತರಾಗಿ ಬಿಟ್ಟರು. ಅದೇನು ಅಚ್ಚುಕಟ್ಟು, ಅದೇನು ವೈಭವ, ಅದೆಂತಹ ಆದರ ಆತಿಥ್ಯ! ಬಂದವರಿಗೆಲ್ಲ ಅಬ್ಬಾ, ನಾವೆಂತಹ ಮೂರ್ಖರು! ಸೂರ್ಯನಿಗೆ ಮೇಣದ ಬತ್ತಿಯ ಬೆಳಕು ಕೊಡಲು ಬಂದಂತೆ ಕುಬೇರನಿಗೆ ಚಿಲ್ಲರೆ ಪುಡಿಗಾಸಿನ ಸಹಾಯ ಮಾಡಲು ಬಂದಂತಾಯ್ತಲ್ಲ. ಗುರುವೇ ಕ್ಷಮಿಸು ತಂದೆ, ನಿನ್ನನ್ನು ಅರಿಯಲಾರದ ಮೂರ್ಖರು ನಾವಾದೆವು, ನಮ್ಮ ಮೌಢ್ಯ ಹರಿಸು ಎಂದು ನೀಲಕಂಠರಾಯರು ಮನದಲ್ಲೇ ಬೇಡಿಕೊಂಡರು. ಮುಂದೆ ಇವರು ತಂದ ವಸ್ತ್ರ ಉಡುಗೊರೆಯ ದುಪ್ಪಟ್ಟನ್ನು ಗುರುಗಳು ಇವರಿಗೇ ನೀಡಿಸಿದುದಲ್ಲದೆ ಊರಿಗೆ ಹೋಗಲು ಚಾರ್ಜನ್ನೂ ಕೊಡಿಸಿ ಕಳಿಸಿದರಂತೆ. ಮೇಲೆ ಕಾಣುವುದೇ ಬೇರೆ, ಒಳಗಿರುವುದೇ ಬೇರೆ. ಆಯಚಿತವಾಗಿ ಗುರು ಸಾಮರ್ಥ್ಯದ ಒಂದು ಮುಖದ ಅರಿವು ಅವರಿಗಾಯ್ತು. ಸಂಸಾರಕ್ಕೆ ಅಂಟಿಯೂ ಅಂಟದಂತಿದ್ದರೂ ಕರ್ತವ್ಯ ಪಾರಾಯಣತೆ ಎಂದರೇನೆಂಬ ಕರ್ಮತತ್ವದ ಅರಿವು ಗುರುನಾಥರ ಮನೆಯ ಆ ಮದುವೆ ಇವರಿಗೆ ತಿಳಿಸಿತ್ತು. ಎಲ್ಲರ ಮನವರಿತರು ಗುರುನಾಥರು ಅದೇ ಪ್ರೇಮ ಭಾವದಿಂದ ಮತ್ತೊಂದು ದಿನ ಉಳಿಸಿಕೊಂಡು ಇಬ್ಬರನ್ನೂ ಬೀಳ್ಕೊಟ್ಟರು. ಬೀಗರು ಬಿಜ್ಜರ ಮಹಾಪುರದಲ್ಲೂ ಗುರುನಾಥರು ಭಕ್ತರನ್ನು ಅದೇ ಪ್ರೇಮದಿಂದ ಕಂಡಿದ್ದರು. ಮೊನ್ನೆ ಸಿಕ್ಕಿದ ನೀಲಕಂಠರಾಯರು ಎಂತಹ ದೊಡ್ಡ ತಪ್ಪು ನಮ್ಮಿಂದಾಗಿತ್ತು, ಆದರೂ ಗುರುನಾಥರು ನಮ್ಮ ಮೇಲೆ ಅದೇ ಪ್ರೇಮ ಧಾರೆಯನ್ನು ಎಂದೆಂದೂ ಹರಿಸುತ್ತಿದ್ದರು. ನನ್ನ ತಪ್ಪು ಪ್ರಕಟಿಸಿ ಮನ್ನಿಸೆಂದು ಬೇಡಲು ನನಗಿದೊಂದು ಅವಕಾಶ ಒದಗಿಸಿದಿರೇನೋ ಎಂದು ಗದ್ಗದಿತರಾಗಿ ನುಡಿದರು. ಗುರುಕೃಪೆ ಕರುಣೆಯೆಂದರೆ ಇದೇ ಅಲ್ಲವೇ? ಆ ಕರುಣಾಸಾಗರನ ಇನ್ನೂ ಅನೇಕ ಬಿಂದುಗಳು ಅಮೃತ ಆಸ್ವಾದನೆಗೆ ನಾಳೆಯೂ ನಮ್ಮೊಂದಿಗಿರಿ ಸ್ವಾಮಿ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.